ಸದಾ ಜನರಿಂದ ಗಿಜಿಗುಡುತ್ತಿದ್ದ ಮಡಿಕೇರಿ ಸೈಲೆಂಟ್ ಆಗಿದೆ. ನಿತ್ಯ ಕಾಣಿಸ್ತಿದ್ದ ಪ್ರವಾಸಿಗರು ಹಾಗೂ ಕೆಲಸದ ನಿಮಿತ್ತ ನಗರಕ್ಕೆ ಬರುತ್ತಿದ್ದ ಜನರ ಸಂಖ್ಯೆ ತೀರಾ ಕಡಿಮೆಯಾಗಿದೆ. ಟ್ರಾಫಿಕ್ ದಟ್ಟಣೆ ಇಲ್ಲದೆ ಸಂಚಾರಿ ಪೊಲೀಸರು ನಿರಾಳರಾಗಿದ್ರೆ, ವಾಹನಗಳ ಕಿರಿಕಿರಿ ಇಲ್ಲದೆ ಸಾರ್ವಜನಿಕರು ಆರಾಮವಾಗಿ ರಸ್ತೆ ಬದಿಯಲ್ಲಿ ನಡೆಯಬಹುದಾಗಿದೆ. ದಿಢೀರನೆ ಇಷ್ಟೊಂದು ಬದಲಾವಣೆ ಯಾಕಾಯ್ತು ಅಂತ ಗಾಬರಿಯಾಗಬೇಡಿ. ಇದು ಎಕ್ಸಾಮ್ ಟೈಮ್. ಮಕ್ಕಳು ಪರೀಕ್ಷೆ ಎದುರಿಸುವ ಸಮಯವಾದ್ರಿಂದ ಪ್ರವಾಸಿಗರು ತಮ್ಮ ಟೂರ್ ಪ್ಲಾನ್ ಮುಂದೂಡಿರುತ್ತಾರೆ. ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆ ನಡೆಯೋದ್ರಿಂದ ಸದ್ಯಕ್ಕಂತೂ ಪ್ರವಾಸಿಗರು ಹೆಚ್ಚಾಗಿ ಕಂಡುಬರಲ್ಲ. ಆದ್ರೆ IT BT company ಉದ್ಯೋಗಿಗಳು ಮಡಿಕೇರಿಯತ್ತ ಮುಖ ಮಾಡಿದ್ದಾರೆ. ಪ್ರವಾಸಿ ತಾಣಗಳಲ್ಲಿ ದಿನ ಕಳೆಯುತ್ತಿದ್ದಾರೆ. ಇನ್ನು ಮಡಿಕೇರಿ ನಗರ ಬಿಕೋ ಎನ್ನಲು ಮತ್ತೊಂದು ಪ್ರಮುಖ ಕಾರಣವೆಂದರೆ ಕೊಡಗಿನಲ್ಲಿ ಕಾಫಿ ಕೊಯ್ಲು ಕಾರ್ಯ ನಡೆಯುತ್ತಿದ್ದು, ಬೆಳೆಗಾರರು, ಕಾರ್ಮಿಕರೆಲ್ಲ ತೋಟದಲ್ಲೇ ಬ್ಯುಸಿಯಾಗಿದ್ದಾರೆ. ಕಾಫಿ ಕೆಲಸ ಕೊನೆಯ ಹಂತದಲ್ಲಿದ್ದು, ಈಗಾಗಲೇ ಕಾಫಿ ಕೊಯ್ಲು ಪೂರ್ಣಗೊಳಿಸಿರುವವರು ತೋಟಗಳಿಗೆ ನೀರು ಹಾಯಿಸುವ ಕೆಲಸದಲ್ಲಿ ತೊಡಗಿದ್ದಾರೆ. ಹೀಗಾಗಿ ಸ್ಥಳೀಯರು ಕೂಡ ಹೆಚ್ಚಾಗಿ ನಗರದತ್ತ ಮುಖ ಮಾಡ್ತಿಲ್ಲ. ಇಡೀ ನಗರವೇ ಖಾಲಿ ಹೊಡೆಯುತ್ತಿದೆ. ಆಟೋ ಚಾಲಕರಿಗೆ ಕಡಿಮೆ ಜನಸಂಖ್ಯೆಯ ಎಫೆಕ್ಟ್ ತಟ್ಟಿದ್ದು, ಬಡವರ್ಗದ ಮಂದಿ ಸಮಸ್ಯೆ ಎದುರಿಸುವಂತಾಗಿದೆ. ಒಂದೆಡೆ ದಿನಸಿ ಸಾಮಗ್ರಿಗಳ ಬೆಲೆ ಗಗನಕ್ಕೇರುತ್ತಿದ್ರೆ, ಆಟೋ ಬಾಡಿಗೆ ದರ ಮಾತ್ರ ಹಿಂದಿನಂತೆಯೇ ಇದೆ. ಈ ನಡುವೆ ಇತ್ತೀಚೆಗೆ ಶುರುವಾಗಿರುವ ರೆಂಟೆಡ್ ಬೈಕ್, ಟೂರಿಸ್ಟ್ ಟ್ಯಾಕ್ಸಿಗಳಿಂದಾಗಿ ಆಟೋಗಳಿಗೆ ಬಾಡಿಗೆ ಸಿಗದಂತಾಗಿದೆ. ಸಂಬಂಧಪಟ್ಟವರು ಇದಕ್ಕೆ ಕಡಿವಾಣ ಹಾಕಬೇಕೆಂದು ಆಟೋ ಮಾಲೀಕ ಚಾಲಕರ ಸಂಘದ ಅಧ್ಯಕ್ಷ ಮೇದಪ್ಪ ಒತ್ತಾಯಿಸಿದ್ದಾರೆ.
ವರ್ಷಂಪ್ರತಿಯು ಈ ಮಾರ್ಚ್ ಜನವರಿಯಿಂದ ಜನವರಿ 15ರಿಂದ ಸಹ ಏಪ್ರಿಲ್ 10ರವರೆಗೆ ಎಲ್ಲಿ ಟೂರಿಸಂ ಪ್ಲೇಸ್ ಇದ್ದಲ್ಲಿ ನಗರದಲ್ಲಿ ಜನಸಂಖ್ಯೆ ಕಮ್ಮಿಯೇ ನಮಗೆ. ಯಾಕೆಂದರೆ ಒಂದನೇದು ಮಕ್ಕಳಿಗೆ ಎಕ್ಸಾಮ್ ಟೈಮ್ ಇರುತ್ತೆ, ಟೂರಿಸ್ಟ್ಗಳು ಕಮ್ಮಿ ಆಗ್ತಾರೆ. ಶನಿವಾರ ಆದಿತ್ಯವಾರ ಮಾತ್ರ ಸ್ವಲ್ಪ IT BT ಕಂಪನಿಯವ್ರು ಬರ್ತಾರೆ. ಅದ್ರ ಜೊತೆಗೆ ಎಲ್ರಿಗೂ ಕಾಫಿ ಕೊಯ್ಯೋ ಕೆಲಸ ಇರ್ತದೆ. ಆ ಥರ ವಿಲೇಜಸ್ ಬರೋದು ಕಮ್ಮಿ ಆಗುತ್ತೆ. ಎಲ್ಲ ತೋಟ ಕೆಲಸ ಅದು ಇದು ಅಂತ ಮಾಡ್ಕೊಂಡಿರ್ತಾರೆ. ಸೊ ಆದರೆ ಈ ವರ್ಷ ಅಂತೂ ಅದರಲ್ಲಿ ಹೆಚ್ಚಿನದನ್ನು ನೋಡಿ ಹೇಳಿದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಮ್ಮಿ ಆಗ್ತಾರೆ. ಈ ವರ್ಷ ಎಷ್ಟು ಕಮ್ಮಿ ಆದರೂ ಈ ಥರದಲ್ಲಿ ಜನ ಇಷ್ಟು ವಿರಳವಾಗೋದಿಲ್ಲ. ಅದು ಈ ಸಲ ತುಂಬ ವಿರಳವಾಗಿದ್ದಾರೆ. ಇದರಿಂದ ನಮಗೆ ತುಂಬ ಕಷ್ಟ ಆಗ್ತಾದೆ ದುಡಿಮೆಗೆ. ಒಂದನೇದೇನೆಂದರೆ ಇರುವಂಥ ದಿನಸಿ ಐಟಮ್ಗಳು ಪ್ರತಿಯೊಂದು ರೇಟ್ ಜಾಸ್ತಿ ಆಗಿದೆ. ಆದರೆ ನಮ್ಮ ದುಡಿಮೆಗೆ ನಮ್ಮ ರೇಟ್ ಜಾಸ್ತಿ ಮಾಡಿಕೊಡೋರು ಯಾರೂ ಇಲ್ಲ. ನಮಗಿದ್ದ ಹಳೆ ಬಾಡಿಗೆಯಲ್ಲೇ ಇವತ್ತು ದುಡಿತಾ ಇದ್ವಿ. ಜೊತೆಗೆ ನಮಗೆ ಇರುವಂಥ ಸೌಕರ್ಯಗಳು ಇವತ್ತೀಗ ಪ್ರತಿಯೊಂದು ಈಗ ಬರುವಂಥ ಒಂದು ಎಂಟತ್ತು ಟೂರಿಸ್ಟ್ಗಳಿದ್ದರು, ಅವರಿಗೋಸ್ಕರ ಈ ಬೈಕ್ಗಳ ರೆಂಟೆಡ್ ಬೈಕ್ ಮಾಡಿಬಿಟ್ಟು ಬಿಟ್ಟಿದ್ದಾರೆ. ಈ ಬೈಕ್ಗಳಿಂದಾಗಿ ನಮಗೆ ತುಂಬ ತೊಂದರೆ ಆಗ್ತದೆ. ಅದ್ರ ಜೊತೆಗೆ ಟ್ಯಾಕ್ಸಿ ಕಾರ್ಗಳು ಇವತ್ತು ಲೋಕಲ್ ಬಾಡಿಗೆ ಸಹ ಅವರೇ ಶುರು ಮಾಡ್ತಿದ್ದಾರೆ. ಬೆಳಗ್ಗೆ 4 ಗಂಟೆ 5 ಗಂಟೆಗೆ ಬಂದು ಬಸ್ ಸ್ಟ್ಯಾಂಡ್ ನಿಂತ್ಕೊಂಡ್ಬಿಡ್ತಾರೆ. ಬರುವಂಥವ್ರನ್ನ ಫ್ರೀ ಎಲ್ಲಿ ಡ್ರಾಪ್ ಉಂಟು ಅಥವಾ ಕ್ಲಬ್ ಮಹೀಂದ್ರ ಇರ್ಬೋದು ಅಥವಾ ಯಾವುದೇ ದೊಡ್ಡ ರೆಸಾರ್ಟ್ಗಳಿಗಿರ್ಬೋದು, ಫ್ರೀ ಡ್ರಾಪ್ ಮಾಡೋ ಹಾಗೆ ಮಾಡ್ತಾರೆ. ಮತ್ತು ಅವ್ರದ್ದು ಇದನ್ನು ಟೂರಿಸಂ ಪ್ಲೇ ಅವ್ರದ್ದು ರೌಂಡ್ಸ್ ಏನಿದೆಯೋ ಅಬ್ಬಿ ಫಾಲ್ಸ್ ಅಥವಾ ಲೋಕಲ್ ಇಲ್ಲೇ ಇರೋ ಜಿಲ್ಲೆ ಇದು ನಗರದೊಳಗೆ ಸುತ್ತುವಂಥ ಕೆಲವು ಟೂರಿಸ್ಟ್ ಅವರೇ ಪಿಕ್ ಮಾಡ್ಕೊಂಡ್ಬಿಡ್ತಾರೆ. ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಯಾಕೆಂದರೆ ನಮ್ಮದು ಇರೋದೇ ಇವತ್ತು ಈಗ ಟೌನ್ ಟ್ಯಾಕ್ಸಿಯಾಗಿ ನಮಗೆ ಇಲ್ಲಿ ದುಡಿಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅವರು ಫ್ರೀ ಬಿಡೋ ಲೆಕ್ಕದಲ್ಲಿ ಮಾಡಿ ಮತ್ತೆ ಅವರಿಂದ ಇದನ್ನು ಎಕ್ಸ್ಟ್ರಾ ಹಣವನ್ನು ಅವರು ಹೇಗಾದ್ರು ಕಲೆಕ್ಟ್ ಮಾಡ್ಕೊಳ್ತಾರೆ. ಇದರಿಂದ ಅವರು ಅದರೊಳಗೆ ನುಗ್ಗಿ ಬಸ್ ಸ್ಟ್ಯಾಂಡ್ ಇವತ್ತಿಗೆ ಬರುವಂಥ ಕೆಲವು ಎಷ್ಟೋ ಪ್ರೈವೇಟ್ ಬಸ್ ಬರುತ್ತೆ ಬೆಂಗಳೂರು.
ಅವ್ರನ್ನೆಲ್ಲ ಏನು ಮಾಡ್ತಾರೆ, ಅವರಿಗೆ ಡ್ರೈವರ್ಗಳಿಗೆ ಒಂದು ಇಷ್ಟೊಂದು ಕೊಟ್ಕೊಂಡು ಅವ್ರನ್ನ ಇವರು ಹೇಳಿದಲ್ಲಿ ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿಸ್ತಾ ಇದ್ದಾರೆ. ಕೆಲವು ಇಲ್ಲಿ ಪೋಸ್ಟ್ ಆಫೀಸ್ ಹತ್ರ ನಿಲ್ಲಿಸ್ತಾರೆ, ಯಾವುದು ಬಸ್ ಸ್ಟ್ಯಾಂಡಿಗೆ ಅಂತ ಹೋಗೋದಿಲ್ಲ. ಅವರು ಹೇಳಿದ ಸ್ಟ್ಯಾಂಡ್ ಹತ್ರ ಹೋಗಿ ನಿಲ್ಲುವ ಹಾಗೆ ಮಾಡಿಕೊಂಡು ಅಲ್ಲಿಂದ ಪಿಕ್ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಅದರಿಂದ ಈ ಟ್ಯಾಕ್ಸಿ ಗಾಡಿಗಳಿಗೆ ಅವರಿಗೆ ಒಂದು ಕಡಿವಾಣ ಹಾಕಿಸ್ಬೇಕು. ಆ್ಯಕ್ಚುಲಿ ಅವ್ರದ್ದು ಟ್ಯಾಕ್ಸಿ ಅಲ್ಲ, ಅದು ಟೂರಿಸ್ಟ್ ಟ್ಯಾಕ್ಸಿ. ಅದು ಅವರಿಗೆ ಅಧಿಕಾರ ಇಲ್ಲ ಅವರಿಗೆ. ಆದರೆ ಅವ್ರನ್ನ ಇದನ್ನು ಆದಷ್ಟು ಬೇಗ ಜಿಲ್ಲಾಡಳಿತ ಅದರ ಬಗ್ಗೆ ಕ್ರಮ ತಗೊಳ್ಬೇಕಂತ ಕೇಳ್ಕೊಳ್ತಾ ಇದ್ವಿ. ಮತ್ತು ನಮ್ಮಂತ ಈಗ ಕಷ್ಟಪಟ್ಟು ದುಡಿತಿರೋ ದುಡಿಮೆಗೆ ನಮಗೆ ದುಡಿಮೆಗೆ ಅವಕಾಶ ಆಗ್ತಾಯಿಲ್ಲ. ದಯವಿಟ್ಟು ದುಡಿಮೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೇವೆ.
ಈ ಸೀಸನ್ನಲ್ಲಿ ಸಹಜವಾಗಿ ಜನಸಂಚಾರ ವಿರಳವಾಗಿರುತ್ತೆ. ಆದರೆ ಈ ಬಾರಿ ಅತಿ ವಿರಳ ಎನ್ನಬಹುದು. ಏಪ್ರಿಲ್ ನಂತರ ಪ್ರವಾಸೋದ್ಯಮ ಚೇತರಿಕೆ ಕಾಣಬೇಕಿದೆ. ಆ ನಿಟ್ಟಿನಲ್ಲಿ ಪ್ರವಾಸೋದ್ಯಮ ಇಲಾಖೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕಿದೆ. Chitara news, Madikeri.